ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅನಿವಾರ್ಯ ಕಾರಣಗಳಿಂದಾಗಿ ನಿನ್ನೆ ಎಪಿಸೋಡ್ ಹಾಕಲಾಗಲಿಲ್ಲ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 48. ಚಿಕ್ಕ ಮಕ್ಕಳಂಗೆ ಅಳ್ತಾ ಇದ್ದೀಯಲ್ಲ, ನೀನೀಗ ಒಂದು ಮಗುವಿನ ತಾಯಿ. ಮಗಳು ಅಳುವಾಗ ಸಮಾಧಾನ ಮಾಡಬೇಕಾದವಳು ನೀನು. ನೀನೇ ಅಳ್ತಾ ಕೂತಿದ್ದೀಯಲ್ಲ, ಮತ್ತೆ ಮಗಳಿಗೆ ಹೇಗೆ ಸಮಾಧಾನ ಮಾಡ್ತೀಯಾ? ಪ್ಲೀಸ್ ಅಳ್ಬೇಡ ಸಮ್ಮು. ಅವಳ ಕಣ್ಣೀರು ತನ್ನ ತೋರು ಬೆರಳಿಂದ ಒರೆಸಿ ಸಮಾಧಾನ ಪಡಿಸಿದ. ಬೇಗ ಬರೋಕೆ ಟ್ರೈ ಮಾಡ್ತೀನಿ. ಎಲ್ಲಿ ಒಂದ್ಸತಿ ನಗು. ಅವಳೀಗ ನಗುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅವನಿಗೆ ಮೊದಲಿಂದಲೂ ಅವನ ಬಿಸಿನೆಸ್ಸಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಎಂದು ಅವಳಿಗೆ ಮೊದಲೇ ಗೊತ್ತಿತ್ತು. ಆದರೆ ಅವಳಿಗೆ ಯಾವುದೇ ರೀತಿಯ ಕೊರತೆಯನ್ನು ಮಾಡಿರಲಿಲ್ಲ. ಅವಳನ್ನು ಅಷ್ಟೇ ಪ್ರೀತಿಸುತ್ತಿದ್ದ. ಈಗ ತುಂಬಾ ದಿನಗಳಿಂದ ಅವಳನ್ನು ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ನಂಗೂ ನಿಮ್ಮಿಬ್ಬರನ್ನ ಬಿಟ್ಟಿರೋಕೆ ತುಂಬಾ ಕಷ್ಟ ಆಗುತ್ತೆ. ಹೋಗೋ ಮನಸ್ಸೇ ಇಲ್ಲ. ಆದರೆ ಏನ್ಮಾಡ್ಲಿ, ಹೋಗ್ಲೇಬೇಕು. ನಿಮಗೆ ಮನಸ್ಸಿಲ್ಲ ಅಂದ್ಮೇಲೆ ಹೋಗ್ಬೇಡಿ, ಇಲ್ಲೇ ಇರಿ ಹೇಳಿದಳು ಸಮನ್ವಿ. ಅವನೀಗ ಜೋರಾಗಿ ನಕ್ಕ. ಇದು ಒಳ್ಳೆ ಕಥೆ ಆಯ್ತಲ್ಲ, ಚಿಕ್ಕ ಮಕ್ಕಳು ಹೇಳ್ದಂಗೆ ಹೇಳ್ತೀಯಲ್ಲ. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಇಷ್ಟು ಎತ್ತರಕ್ಕೆ ಬೆಳೆಯೋಕೆ. ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ನಂಗೆ. ಮೀಟಿಂಗ್ ಮುಗಿದ ತಕ್ಷಣ ಬರುದೇ. ಒಂದು ನಿಮಿಷಾನೂ ವೇಸ್ಟ್ ಮಾಡಲ್ಲ, ಗೊತ್ತಾಯ್ತಾ? ನಿಂಗೆ ಪಾಪುಗೆ ಏನೇನ್ ತರ್ಲಿ ಹೇಳು. ಆಮೇಲೆ ಲಿಸ್ಟ್ ಮಾಡಿ ಮೆಸೇಜ್ ಮಾಡು. ಬರ್ಲಾ, ಬಾಯ್. ಅವನು ಇನ್ನೇನು ತನ್ನನ್ನು ಬಿಟ್ಟು ಹೋಗುತ್ತಾನೆ ಎಂದಾಗ ಸಮನ್ವಿಯ ದುಃಖ ಹೆಚ್ಚಾಯಿತು. ಅವಳು ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ನಾಳಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.